Hello ಎಲ್ರಿಗೂ, welcome back to my YouTube channel. ಇವತ್ತು ನಾನು ನನ್ನ ಫಸ್ಟ್ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. Not use to talking ಈ ಥರ, so I get better, let's see how it goes. So ಇವತ್ತಿನ ಪ್ಲ್ಯಾನ್ ಏನಂದರೆ, ಇಲ್ಲಿ ನಮಗೆ ಥರ್ಸ್ಡೇ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಆ್ಯಕ್ಚುಲಿ ನಾನು ರೀಲ್ಸ್ ಮಾಡೋಕ್ಕೆ ರೆಡಿ ಆಗಿದೆ, ಬಟ್ then ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಆಯಿತು. ಸೊ ಹಾಗೆ ಹೋಗ್ತಾ ಇದ್ದೀನಿ. ಕ್ಯಾಲಿಫೋರ್ನಿಯಾಲಿರೋ Sunnyvale Hindu ಟೆಂಪಲ್ಗೆ ಹೋಗ್ತಾ ಇದ್ದೀನಿ. I will show the temple around and go subscribe. 20 ನಿಮಿಷ ತಗೊಂಡ್ವಿ ಮನೆಯಿಂದ ದೇವಸ್ಥಾನಕ್ಕೆ ಬರೋಕ್ಕೆ. ಆಫ್ ಅವರ್ಸ್ ಆಗಿರೋದ್ರಿಂದ, ಅಂದರೆ ಇನ್ನು 4:35 ಆಯಿತು, ಅದಕ್ಕೆ ರಶ್ ಏನಷ್ಟಿಲ್ಲ. ಚಪ್ಪಲಿನ ಚಪ್ಪಲಿ ಸ್ಟ್ಯಾಂಡಲ್ಲಿ ಬಿಡಬೇಕು, ಆ ಥರ ಸುಮ್ಮನೆ ಸೈಡಲ್ಲಿ ಹಾಕ್ಬಾರ್ದು ಹಿಂಗೆ. Come and keep. Thanks.
ನಮಃ ನಮಃ. ಭವ ಬ್ರಹ್ಮಾಯು ಭವಾನ್ ಭವಾನ್ ಸಂವತ್ಸರಂ.
ಇಲ್ಲಿ ಒಂದು ಬಾಳೆ ಮರ ಇದೆ, ಬಾಳೆ ಗಿಡ. ಆಮೇಲೆ ಆ ಸೈಡಲ್ಲಿ ಒಂದು ಹಳ್ಳಿ ಮರ ಇದೆ, ಇನ್ನೊಂದು ಮರ ಯಾವ್ದು ಅಂತ ಗೊತ್ತಿಲ್ಲ. ಬ್ಯಾನಿಯನ್ ಟ್ರೀ ಇದು. ಆಮೇಲೆ ಇದು ಬೋಧಿ ಟ್ರೀ.
ಚೀಸ್ ಗೀಸ್ ಎಲ್ಲ ತಗೊಳ್ಳೋ ಬದಲು ನೆಟ್ಟಗಿರೋ ವಡಪಾವ್ ತಗೊಂಡು ನೋಡೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲಿ.
ನೆಕ್ಸ್ಟ್ ಸ್ಟಾಪ್ ಚಾಟ್ ಅಂಗಡಿಗೆ ಹೋಗ್ತಾ ಇದ್ವಿ. ನಾವು ಬೇರೆ ಏನೋ ಆರ್ಡರ್ ಮಾಡ್ತಾ ಇದ್ವಿ. ಅವ್ರು ಹೇಳಿದ್ರು ಇದು ಅವ್ರ most ordered, so this will be a better option ಅಂತ. ಸೊ ತಿಂದು ನೋಡ್ಬೇಕು ಹೆಂಗಿದೆ. ಚಾಟ್ ಮಸಾಲ ಮಾತ್ರ ತುಂಬ ಜಾಸ್ತಿ ಬರ್ತಾಯಿದೆ ಫ್ಲೇವರ್, ಬಟ್ ಯಾ. ಇಲ್ಲಿರೋ ಟ್ರಾಫಿಕ್ ನೋಡಿದ್ರೆ ಬೆಂಗಳೂರನ್ನ ಮಿಸ್ಸೇ ಮಾಡ್ಕೊಳ್ಳಲ್ಲ. ನೆಕ್ಸ್ಟ್ ಸ್ಟಾಪ್ ಮನೆ. ಮನೆಗೆ ಹೋಗಿ ಒಂದು ಬಿಸಿ ಬಿಸಿ ಕಾಫಿ ಮಾಡಿ ಕುಡಿದ್ರೆ ಸಂಜೆ ಮುಗೀತು. ಮನೆಗೆ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ನ್ ಅಪ್ ಆಗೋ ಫೀಲಿಂಗ್ ಇದೆ ಅಲ್ಲ, the best feeling. And also tying the hair up. This is a better place. First lens ತಗೋಬೇಕು. ಈ ಮೇಕಪ್ ರಿಮೂವ್ ಮಾಡೋಕ್ಕೆ ಮೈಸೆಲ್ಲರ್ ವಾಟರ್ ಯೂಸ್ ಮಾಡ್ತೀನಿ, ಗಾರ್ನಿಯರ್ದು. This is the best until now. ಇವಾಗ Double cleansing ಟ್ರೈ ಮಾಡ್ತಾ ಇದ್ದೀನಿ. So first normal cleanser use ಮಾಡ್ತಾ ಇದ್ದೀನಿ, ಸೆಟಾಫಿಲ್ದು. ಕ್ಲೆನ್ಸಿಂಗ್ ಆಯಿಲ್ ಇದೆ, ಬ್ಯಾಂಬೂ ಅರ್ತದ್ದು. ಸೊ ಇದು ಯೂಕಲಿಪ್ಟಸ್ ಆಯಿಲ್ ಫ್ಲೇವರ್ದು. ಹಚ್ಚಿದ ತಕ್ಷಣ ಒಳ್ಳೆ ವಾಸನೆ ಬರುತ್ತೆ ಅದ್ರದ್ದು ಎಲೆಗಳದ್ದು. ಇದನ್ನು ಹಾಕಿ ಒಂದು 2 minutes, 1 to 2 minutes ಬಿಟ್ಟು ವಾಶ್ ಕ್ಲಾತಲ್ಲಿ ರಿಮೂವ್ ಮಾಡಿ ಅಂದಿದ್ದಾರೆ. ನಾನು ಫಸ್ಟು ಬರೀ ಈ ನಾರ್ಮಲ್ ಮೇಕಪ್ ಪ್ಯಾಡಿಂದ ತೆಗ್ದ್ಬಿಟ್ಟು, because Cetaphil is a mild cleanser, ಅದನ್ನು ಹಾಕೊಂಡು ರಿಮೂವ್ ಮಾಡ್ತೀನಿ.
ಇವಾಗ ಹೋಗಿ ವಿಡಿಯೋ ಎಡಿಟ್ ಮಾಡಬೇಕು. ಸೊ ಅದನ್ನು ಮಾಡಿ ಊಟ ಮಾಡಿ ಮಲಗೋದಷ್ಟೆ. ಸೊ ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತೀನಿ. ನನ್ನ ನೈಟ್ ಸ್ಕಿನ್ ಕೇರ್ನ ಇನ್ನೊಂದು ದಿನ ಇನ್ನೊಂದು ವಿಡಿಯೋಲಿ ತೋರಿಸ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. I'll see you all next time. Bye.